ನಾಲ್ಕು ತಿಂಗಳಿಂದ ಕಾಸು ಕಳ್ಸಿಲ್ಲ, ಮಗನು ಸ್ಕೂಲ್ ಹೋಗಿಲ್ಲ, ಮನೇಲಿ ಅವನೇ ಅಂದ್ರೆ, ನೀನ್ ನಾನು ಫೋನ್ ಮಾಡ್ತಾ ಇದ್ದೆ, ನೀನ್ ಯಾಕೆ ಫೋನ್ ಮಾಡ್ತೀಯ ಅಂತ ಹೋಗು, ತಲಾಕ್ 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 ಅಂದ್ಬಿಡೋನು ಫೋನಲ್ಲಿ. ಹೆಂಗೆ ಹೆಣ್ಮಕ್ಳು ತಾಯಿ ತಂದೆ ವಯಸ್ಸಾಗಿರ್ತಕ್ಕಂಥವ್ರು ಹೆಣ್ಮಕ್ಳಿಗೆ ಮದುವೆ ಮಾಡ್ಬೇಕಂತ ಹೇಳಿ ಸಾಲ ಸೋಲ ಮಾಡಿ ಇನ್ನ ಸಾಲ ತೀರಿರ್ತಾ ಇಲ್ಲ, ಅವಾಗೆ ಮನೆಗೆ ಬರ್ಬೇಕಾಗಿತ್ತು. ತಾಯಿ ತಂದೆ ಒಳ್ಳೆಯವರು, ಹೆಣ್ಮಕ್ಳು ನಮ್ಗೆ ಬೇಕಂತಾರೆ. ಅಣ್ಣ ಒಳ್ಳೆಯವ್ರು ಇರ್ತಾರೆ, ಸೊಸೆ ಒಳ್ಳೆಯವ್ರು ಇರ್ತಾರ. ಏ ಮದುವೆ ಮಾಡ್ಕೊಟ್ಟಲ್ಲ ತಿರ್ಗಾ ಏನ್ರಿ ಅಂತ ಕೇಳ್ತಾರೆ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ತ್ರಿಬಲ್ ತಲಾಖನ್ನ ರದ್ದು ಮಾಡಿದ್ರು. ಏ ನಮ್ಮ ಹೆಣ್ಮಕ್ಳು ಬಟ್ಟೆ ಬದಲಾಯಿಸೋದ್ ಬದಲಾಯಿಸೋದಲ್ಲ ನೀನು, ನಮ್ಮ ಹೆಣ್ಮಕ್ಳಿಗೆ ನೀನ್ ತಲಾಕ್ ಕೊಡ್ಬೇಕಂದ್ರೆ ಏನ್ ತಪ್ಪು ಮಾಡಿದ್ರು ಅವರು, ಅದನ್ನ ಫಸ್ಟ್ ಕೋರ್ಟ್ ಅಲ್ಲಿ ನೀನು ಪ್ರೂವ್ ಮಾಡು. ಅವ್ರಿಗೆ ಜೀವನಾಂಶಕ್ಕೆ ಏನ್ ಕಟ್ಕೊಡ್ಬೇಕು ಅದನ್ನ ಕಟ್ಕೊಡು, ಅದಾದ್ಮೇಲೆ ನೀನು ಡೈವರ್ಸ್ ತಗೋ, ಇಲ್ಲ ಅಂದ್ರೆ ಮೂರು ವರ್ಷ ಜೈಲಿಗೆ ಹಾಕ್ತೀನಿ ಅಂದ್ರೆ. ಈಗೆಲ್ಲ ಬಾಲ ಮುದ್ರಕೊಂಡು ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೊಂತವ್ರೆ. ಅದ್ರತ್ ಕರೆದು ಕರೆದು ಹೇಳಿದ್ರೆ ಕೇಳ್ತಾ ಇರಲ್ಲ ಕೆಲವರು. ಕೆಲವ್ರೇನೋ ಯಜಮಾನ್ರು ಹೇಳ್ತಾವ್ರೆ, ಅದ್ರತ್ ಹೇಳ್ತಾವ್ರೆ ಅಂತ ಹೇಳಿ ಕೇಳೋರು. ಕೆಲವ್ರು ಕೇಳ್ತಾನೆ ಇರಲ್ಲ. ಮೊಂಡು ಏನಾಗ್ತೈತೆ, ಆ ಏನೋ ಮಹಾರ ಮೆಹಾರ ಅಂತ ಹೇಳ್ಬಿಟ್ಟು ಹೇಳಿ ಏನೋ ಒಂದ್ ಐದು ಗ್ರಾಮ ಹತ್ತು ಗ್ರಾಮ ಬಂಗಾರ ಬಿದ್ದಿಕ್ಕಿರೋರು, ಅದೋಗಿ ಅಲ್ಲ ಕಟ್ಬಿಟ್ರೆ ತಲಾಕ್ ಆಗ್ಬಿಡೋದು. ಅದಕ್ಕೆ ಇವಾಗ ಕೋರ್ಟ್ಗೆ ಹೋಗ್ಬೇಕು. ಹಂಗೆ ಏನಾಗಿ ಹೆಣ್ಮಕ್ಳಿಗೆ ಏನಾದ್ರು ತೊಂದರೆ ಕೊಟ್ಟಿದ್ರೆ ನಾನ್ ಕೇಳ್ರಿ, ಕಳಿಸ್ತೀರಿ ಮೂರು ವರ್ಷ ಒಳಕ್ಕ. ಅರ್ಥ ಆಯ್ತು? ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಈ ದೇಶದಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಪ್ರತಿಯೊಬ್ಬರು ಚೆನ್ನಾಗಿ ನೋಡ್ಕೊಂಡಿರ್ತಕ್ಕಂಥವ್ರು. ಇಪ್ಪತ್ತು ವರ್ಷ ಮುಖ್ಯಮಂತ್ರಿಗಳಾಗಿ, ಹತ್ತು ವರ್ಷ ಪ್ರಧಾನಮಂತ್ರಿಗಳಾಗಿ ಒಂದೇ ಒಂದು ದಿನನೂ ರಜೆ ಹಾಕಿಲ್ಲ ಅವರು. ಒಂದೇ ಒಂದು ದಿನನೂ ರಜೆ ಹಾಕಿಲ್ಲ. ದಿನದ ಹದಿನೆಂಟು ಗಂಟೆಗಳ ಕಾಲ ಭ್ರಷ್ಟಾಚಾರ ಇಲ್ಲದೆ. ಹತ್ತು ವರ್ಷಕ್ಕಿಂತ ನಾವು ಈ ಕೇಂದ್ರ ಸರ್ಕಾರದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಟೂ ಜಿ ಹಗರಣ, ಕಲ್ಲಿನ ಹಗರಣ, ಆ ಹಗರಣ, ಈ ಹಗರಣ ಅಂತ ನಮ್ಮ ಮಕ್ಕಳು ಕೇಳ್ಕೊಂಡು ಬಂದ್ರು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಆಯುಷ್ಮಾನ್ ಭಾರತ್, ಕಿಸಾನ್ ಸನ್ಮಾನ್ ಯೋಜನೆ, ಫಸಲ್ ಬಿಮಾ ಯೋಜನೆ, ಜಲ್ ಜೀವನ್ ಮಿಷನ್, ಸ್ವಚ್ಛ ಭಾರತ್, ಅದು ಇದು ಡೆವಲಪ್ಮೆಂಟ್ ಕೆಲಸಗಳೇ. ಚಂದ್ರಯಾನಕ್ಕೆ ರಾಕೆಟ್ ಕಳಿಸಿದ್ರು, ಸೂರ್ಯ ಇದಕ್ಕೆ ಇದು ಕಳಿಸಿದ್ರು, ಆರ್ಟಿಕಲ್ ತ್ರೀ ಸೆವೆಂಟಿ ಜಮ್ಮು ಕಾಶ್ಮೀರದಲ್ಲಿ. ಅವ್ರು ಬಂದು ಇಲ್ಲೋ ಮದುವೆ ಮಾಡ್ಕೊಬೋದು, ಅವ್ರು ಬಂದು ಇಲ್ಲಿ ಮತ್ತೆ ಜನರಲ್ಲಿ ಏನು ತಗೊಳಂಗಿರಿಲ್ಲ, ಯಾರು ಮದುವೆ ಮಾಡ್ಕೊಳಂಗಿರಿಲ್ಲ. ಒಂದು ದೇಶ, ಒಂದು ಕಾನೂನು, ಒಂದು ಸಂವಿಧಾನ, ಒಂದು ಭಾರತ ಧ್ವಜ ಇರಬೇಕು. ಅದೆಲ್ಲ ಸಪರೇಟ್ ಸಪರೇಟ್ ಮಾಡಾಕಿದ್ರು ಇವರೆಲ್ಲ ಹಿಂದೆ ಇದ್ದವರು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಯಾರ್ಯಾರು ಸೈನಿಕರು ಹಿಂದೆ ನಮ್ಮ ದೇಶ ನಮ್ಮ ಕಾಯಕ್ಕೆ ಹೋದಾಗ ಸಂದರ್ಭದಲ್ಲಿ ಬುಲೆಟ್ ಪ್ರೂಫ್ ಜಾಕೆಟ್ ಇಲ್ದಿರ ಸಾಯ್ತಾ ಇದ್ರು ಅವ್ರಿಗೆಲ್ಲ ಸೈನಿಕರಿಗೂ ಬುಲೆಟ್ ಪ್ರೂಫ್ ಜಾಕೆಟ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಯಾರ್ಯಾರು ಸೈನಿಕರಿಗೆ ಕಲ್ಲೊಡಿತಾ ಇದ್ರು ಅವ್ರ ತಕ್ಕ ಶಿಕ್ಷೆ ಕೊಟ್ಟು ಅವರಿಗೆ ಕೈ ತುಂಬ ಕೆಲಸ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಯಾರ್ಯಾರು ಉಗ್ರಗಾಮಿಗಳು ಚಟುವಟಿಕೆಗಳು ಮಾಡಿ ಪಾಕಿಸ್ತಾನ ಏಜೆಂಟ್ಗಳ ಹತ್ರ ನಡ್ಕೊಳ್ತಾ ಇದ್ರು, ಬಂದು ಅಲ್ಲಿ ಇಲ್ಲಿ ಬಾಂಬು ಗಿಂಬು ಹಾಕಾಗ್ತಾ ಆಗ್ತಾ ಇದ್ರು, ಓದೋದು ಸ್ಕೂಲ್ಗಳಿಲ್ಲ, ಅವ್ರಿಗೆಲ್ಲ ಸ್ಕೂಲ್ಗಳು ಕಟ್ಟಿ ಕಾಲೇಜುಗಳು ಕಟ್ಟಿ ವಿದ್ಯಾಭ್ಯಾಸ ಕೊಡ್ತಾ ಇರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಪಾಕಿಸ್ತಾನ, ಚೈನಾ, ಭಾರತ ಅಂದ್ರೆ ಗಡಗಡ ಅಂತ ಐತೆ. ಅಯ್ಯೋ ನಕಮ ಪ್ರಧಾನಮಂತ್ರಿ ಉದ್ದಾರ ಪಿ ಎಂ ಅನ್ನೋ ಲೆಕ್ಕಾಚಾರದಲ್ಲಿ ಆ ಭಯ ಇಟ್ಟಿರ್ತಕ್ಕಂಥವ್ರು ಯಾರು? ಯಾರು? ನರೇಂದ್ರ ಮೋದಿಜಿಯವರು.